ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ, ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ, ಆದಿಯಲ್ಲಿ ಇದ್ದ ವಚನ, ನಮ್ಮ ನೋಡ ಬಂದ ವಚನ, ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ.
ಪ್ರಿಯರೇ, ವಚನಾಮೃತ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರನ್ನು ಸ್ವಾಗತಿಸುತ್ತೇನೆ. ದೇವರ ವಾಕ್ಯವನ್ನು ಆಲಿಸಿಕೊಂಡು ನಾವು ಈ ಪ್ರಾರ್ಥನೆಯನ್ನು ಅಥವಾ ಧ್ಯಾನವನ್ನು ಆರಂಭ ಮಾಡೋಣ. ಜ್ಞಾನಿ ಹಿಡಿಯಬಲ್ಲನು ಬಲಿಷ್ಠರ ಪಟ್ಟಣವನ್ನು, ಕೆಡವಬಲ್ಲನು ಅವರ ಬಲವಾದ ಕೋಟೆಯನ್ನು. ಜ್ಞಾನಿ ಹಿಡಿಯಬಲ್ಲನು ಬಲಿಷ್ಠರ ಪಟ್ಟಣವನ್ನು, ಕೆಡವಬಲ್ಲನು ಅವರ ಬಲವಾದ ಕೋಟೆಯನ್ನು. ಜ್ಞಾನೋಕ್ತಿ ಪುಸ್ತಕ ಇಪ್ಪತ್ತೊಂದನೇ ಅಧ್ಯಾಯ ಇಪ್ಪತ್ತೆರಡನೇ ವಾಕ್ಯ. ಈ ಬುದ್ಧಿವಂತ ಮನುಷ್ಯರು ಏನು ಮಾಡ್ತಾರೆ ಅಂತ ಹೇಳಿದ್ರೆ ಅವಸರ ಪಡುವುದಿಲ್ಲ, ಹೀಗೆ ಹೇಳ್ತಾರೆ. ನಮ್ಮ ಭಾರತದಲ್ಲಿ ನಾವೇನು ಮಾಡ್ತೇವೆ ಅಂತ ಹೇಳಿದ್ರೆ ಪ್ಲಾನಿಂಗ್, ಯೋಜನೆ ಯಾವುದಾದ್ರೂ ಇದ್ರೆ ತಯಾರಿಯಲ್ಲಿ ಆ ಹಂತದಲ್ಲಿ ಸ್ವಲ್ಪ ಸಮಯ ತೆಗೊಳ್ತೇವೆ. ಮತ್ತೆ ಏನು ಮಾಡ್ತೇವೆ ಅಂತ ಹೇಳಿದ್ರೆ ಈ ಕಟ್ಟುವಂಥ ಸಮಯ ಅಧಿಕವಾಗಿರ್ತದೆ. ಅದಕ್ಕಾಗಿ ಹಲವಾರು ಬಾರಿ ಏನಾಗ್ತದೆ ಅಂತ ಹೇಳಿದ್ರೆ ಒಂದು ಅಂದಾಜು ಖರ್ಚು ಆರಂಭ ಮಾಡುವಾಗ ಎಷ್ಟು ಮನಸ್ಸಿನಲ್ಲಿ ಇರ್ತೇವೋ ಇರ್ತದೋ ಅದಕ್ಕಿಂತಲೂ ಎಷ್ಟು ಮಿಗಿಲಾಗಿ ಹೋಗ್ತದೆ ಅಂತ ಹೇಳಿಕೊಂಡು, ಯಾಕಂತ ಹೇಳಿದ್ರೆ ಸರಿಯಾದ ರೀತಿಯಲ್ಲಿ ತಯಾರಿಯಾಗಿಲ್ಲ, ಏನೆಲ್ಲ ಬೇಕು ಅದರ ಬಗ್ಗೆ ಸರಿಯಾದ ಒಂದು ಅಂದಾಜನ್ನು ಮಾಡುವ ಇರುವುದಿಲ್ಲ. ಅದಕ್ಕಾಗಿ ಈ ಆರಂಭ ಮಾಡ್ತೇವೆ, ಮತ್ತೆ ಅದನ್ನು ಪೂರ್ತಿಗೊಳಿಸಲಿಕ್ಕೆ ತುಂಬ ಸಮಯ ಬೇಕು. ಪಾಶ್ಚಾತ್ಯ ದೇಶದವರು ಏನು ಮಾಡ್ತಾರೆ ಅಂತ ಹೇಳಿದ್ರೆ ಅವರು ಸಮಯ ಕೊಡ್ತಾರೆ, ಅವರ ಕೆಲಸ ಕೂಡ ಪೂರ್ಣಗೊಳ್ತದೆ.
ಸ್ವಲ್ಪ ಸಮಯದಲ್ಲಿ. ಆದರೆ ಜಪಾನ್ ದೇಶದವರು ಅವರೇನು ಮಾಡ್ತಾರೆ, ಅಥವಾ ಚೀನಾದವರಂತ ಹೇಳಿದರೆ ತುಂಬ ಸಮಯವನ್ನು ತಗೊಳ್ತಾರೆ ಅವರು. ಆರ್ಕಿಟೆಕ್ಚರ್ ಅದನ್ನು ವಿನ್ಯಾಸ ಮಾಡಲಿಕ್ಕೆ, ಆಮೇಲೆ ಎಸ್ಟಿಮೇಟ್ ಮಾಡಲಿಕ್ಕೆ ತುಂಬ ಸಮಯ ತಗೊಳ್ತಾರೆ, ತುಂಬ ಸಮಯ. ಅವರಿಗೆ ಈ ಕೆಲಸವನ್ನು ಆರಂಭ ಮಾಡಿ ಮುಗಿಸ್ಲಿಕ್ಕೆ ಅತ್ಯಲ್ಪ ಸಮಯ ಸಾಕು. ಯಾಕಂತ ಹೇಳಿದ್ರೆ ಅವರೇನು ಮಾಡ್ತಾರೆ ಅಂತ ಹೇಳಿದರೆ ತುಂಬ ಸಮಯವನ್ನು ಇದರಲ್ಲಿ ಅವರು ವಿನಿಯೋಗಿಸ್ತಾರೆ. ಈ ವಿನ್ಯಾಸ ಮಾಡುವುದರಲ್ಲಿ ಖರ್ಚು ಖರ್ಚು ಎಷ್ಟು ಬೇಕು, ಎಲ್ಲಿ ಏನು ಬೇಕು, ಎಲ್ಲವನ್ನು ಕೂಡ ಸೂಕ್ಷ್ಮವಾಗಿ ಅವರೆಲ್ಲರೂ ಕೂಡ ತಯಾರು ಮಾಡ್ತಾರೆ. ಅದಕ್ಕಾಗಿ ಅವರ ಕೆಲಸ ಬೇಗನೆ ಮುಗಿದು ಹೋಗ್ತದೆ. ಎಷ್ಟು ಅಂದಾಜು ಮಾಡ್ತಾರೋ ಅದರ ಒಳಗೇನೆ ಅದು ಆಗಿಬಿಡ್ತದೆ. ಇದು ತಯಾರಿ. ನಮ್ಮ ಜೀವನದಲ್ಲಿ ಯಾವತ್ತೂ ಕೂಡ ಈ ತಯಾರಿ ಎಂಬುದು ಇಲ್ಲದಿದ್ದರೆ ಅದರ ಔಟ್ಕಮ್ ಏನು ಫಲ ಇರ್ತದೆ, ಅದು ತಯಾರಿ ಇದ್ದರೆ ಒಳ್ಳೆಯದಾಗ್ತದೆ, ಇಲ್ಲದಿದ್ದರೆ ಕೆಟ್ಟು ಹೋಗ್ತದೆ. ಹಲವಾರು ಬಾರಿ ನಾವು ನೋಡ್ತೇವೆ, ಯುವಕರು ತುಂಬ ಶಕ್ತಿ ಉಂಟು, ಹುಮ್ಮಸ್ಸು ಉಂಟು, ಆಮೇಲೆ ಧೈರ್ಯ ಉಂಟು. ಆದರೆ ಕೆಡವಿ ಬೀಳುವುದು ಎಲ್ಲಿ ಅಂತ ಹೇಳಿದರೆ ಬೇಕಾದಷ್ಟು ತಯಾರಿಲ್ಲ. ಏನೋ ಒಂದು ಮನಸ್ಸಾಯಿತು, ಎದ್ದು ಹೋದರು ಮತ್ತೆ ಅವರು ಆರಂಭ ಮಾಡಿದರು. ಅಷ್ಟರ ತನಕ ಅದರ ಬಗ್ಗೆ ಯೋಚನೆ ಮಾಡಿದ್ದು ಕಡಿಮೆ. ಏನಾಗ್ತದೆ ಅಂತ ಹೇಳಿದರೆ ಎಲ್ಲಿ ಎಲ್ಲಿಯೋ ಹೋಗ್ತದೆ ಕೆಲಸ. ಅದರ ಬದಲಾಗಿ ಕೂತ್ಕೊಂಡು ಒಂದು ಶಾಂತ ಚಿತ್ತದಿಂದ ಒಳ್ಳೆ ತಯಾರಿ ಮಾಡಿದರೆ ಅದರ ಫಲ ಕೂಡ ಒಳ್ಳೆದಿರ್ತದೆ. ಈ ಕಾರ್ಯಕ್ರಮಕ್ಕೆ ಹೋದಾಗ ನಾವು ಏನನ್ನು ನೋಡ್ತೇವೆ ಅಂತ ಹೇಳಿದರೆ ಅವರ ಪರ್ಫಾರ್ಮೆನ್ಸ್ ಎಷ್ಟು ಅಭ್ಯಾಸ ಮಾಡಿದರೆ ಅಷ್ಟು ಅವರ ಪರ್ಫಾರ್ಮೆನ್ಸ್ ಸ್ಟೇಜ್ ಮೇಲೆ ಚೆನ್ನಾಗಿರ್ತದೆ, ಖುಷಿ ಆಗ್ತದೆ, ಅದರಲ್ಲಿ ಯೂನಿಫಾರ್ಮಿಟಿ ಇರ್ತದೆ. ಅದು ಬರಬೇಕಿದ್ರೆ ಬೇಕಾದಷ್ಟು ತಯಾರಿ ಇರಬೇಕು. ಅದೇ ಪ್ರಕಾರ ಜ್ಞಾನ ಉಳ್ಳಂಥ ಮನುಷ್ಯರು ಅವರೇನು ಮಾಡ್ತಾರೆ ಅಂತ ಹೇಳಿದರೆ ಈ ಎದುರು ಮಂದಿಯ ಮನಸ್ಸನ್ನು ಅರ್ಥ ಮಾಡಿಕೊಳ್ತಾರೆ. ವಿರುದ್ಧ ದಿಕ್ಕಿನಿಂದ ಬರುವವರಿದ್ದಾರೆ, ಅವರ ಬಗ್ಗೆ ಬೇಕಾದಷ್ಟು ಅರಿತುಕೊಳ್ತಾರೆ ಮತ್ತೆ ತಿಳಿದುಕೊಳ್ತಾರೆ. ಆದ್ದರಿಂದ ಏನಾಗ್ತದೆ ಅಂತ ಹೇಳಿದರೆ ಈ ವಿರುದ್ಧ ದಿಕ್ಕಿನಿಂದ ಬರುವಂಥ ಮನುಷ್ಯರ ನಡೆ ತಿಳಿದುಕೊಳ್ತಾರೆ. ಪರಿಣಾಮ ಏನಾಗ್ತದೆ ಅಂತ ಹೇಳಿದ್ರೆ ಆಟದ ಮೈದಾನದಲ್ಲಿ ನೋಡಿ, ಆಟದ ಮೈದಾನದಲ್ಲಿ ಕೂಡ ಇದೇ ನಡೆಯುತ್ತದೆ. ಈ ವಿರುದ್ಧ ದಿಕ್ಕಿನಲ್ಲಿರುವಂಥ ಟೀಮ್, ತಂಡ, ಅವರ ಈ ನ್ಯೂನತೆಗಳು ಏನು, ಅವರ ಶೌರ್ಯ ಏನು, ಅವರಲ್ಲಿರುವ ಪ್ಲಸ್ ಪಾಯಿಂಟ್ ಏನು, ನೆಗೆಟಿವ್ಸ್ ಏನು, ಅದನ್ನು ಅರಿತುಕೊಂಡ್ರೆ ಅವರನ್ನು ಸೋಲಿಸಲಿಕ್ಕೆ ಸುಲಭ ಆಗ್ತದೆ.
ಹಲವಾರು ವರ್ಷಗಳೇ ಹಲವಾರು ವರ್ಷಗಳ ಹಿಂದೆ ಈ ಕ್ರಿಕೆಟ್ ಮ್ಯಾಚಿನ ಹುಚ್ಚು ಈಗಲೂ ಕೂಡ ಉಂಟು. ಆದರೆ ಏನು ಹೇಳ್ತಿದ್ದಾರೆ ಅಂತ ಹೇಳಿದರೆ, ಯಾಕೆ ಈ ಪಾಶ್ಚಾತ್ಯ ದೇಶದವರು ನಮ್ಮ ದೇಶದ ಜನರ ಮುಂದೆ ಅವರು ಸಾಧನೆ ಮಾಡ್ತಾರೆ, ಯಶಸ್ಸು ಗಳಿಸ್ತಾರೆ, ಯಾಕೆ ನಮ್ಮವರಿಗೆ ಯಾಕೆ ಆಗುವುದಿಲ್ಲ ಅಂತ ಹೇಳಿಕೊಂಡು. ಯಾಕಂತ ಹೇಳಿದ್ರೆ ಅವರ ಕೋಚ್ ಅವರಿಗೆ ಯಾರು ತರಬೇತಿ ನೀಡ್ತಾರೋ ಅವ್ರೇನು ಮಾಡ್ತಾರೆ ಅಂತ ಹೇಳಿದ್ರೆ, ಯಾವ ತಂಡದ ಜೊತೆ ಅವರ ತಂಡ ಆಟ ಆಡ್ಲಿಕ್ಕೆ ಹೋಗ್ತಾರೆ ಅವರೇನು ಮಾಡ್ತಾರೆ, ಈ ಎದುರು ದಿಕ್ಕಿನ ತಂಡ ಅವರ ಆಟಗಾರರನ್ನು ಟಿವಿಯಲ್ಲಿ ಕೂತ್ಕೊಂಡು ವೀಕ್ಷಣೆ ಮಾಡ್ತಾರೆ. ಯಾವ ರೀತಿ ಅವರು ಆಟ ಆಡ್ತಾರೆ, ಅವರ ದೌರ್ಬಲ್ಯತೆ ಏನು, ಅವರು ಯಾವುದರಲ್ಲಿ ನಿಪುಣರಾಗಿದ್ದಾರೆ, ಇದೆಲ್ಲವನ್ನು ಕಂಡುಹಿಡಿತಾರೆ. ಮತ್ತೆ ತಮ್ಮ ತಂಡದವರಿಗೆ ಅವರು ಹೇಳ್ತಾರೆ, ನೋಡಿ ಈ ವ್ಯಕ್ತಿ ಈ ರೀತಿಯಾಗಿ ಅವರ ಒಂದು ಆಟ ಆಡುವಂಥ ರೀತಿ ಇರ್ತದೆ, ನೀವು ಅವರನ್ನು ಎದುರು ಹಾಕಿ ಹೇಳ್ಬೇಕಿದ್ರೆ ಏನು ಮಾಡಬೇಕೆಂಬ ಒಂದು ನ್ಯೂತ ನ್ಯೂನತೆಗಳನ್ನು ತೋರಿಸಿಕೊಡ್ತಾರೆ. ಆಗ ಏನಾಗ್ತದೆ ಅಂತ ಹೇಳಿದ್ರೆ ಆಟಗಾರರಿಗೆ ಅವರಿಗೆ ಸುಲಭ ಆಗ್ತದೆ. ಅದೇ ಪ್ರಕಾರ ಯುದ್ಧದಲ್ಲಿ ಅಥವಾ ಇನ್ಯಾವುದರೇ ಇನ್ಯಾವುದಾದ್ರೂ ಕೂಡ ಈ ಸ್ಪರ್ಧೆಯಲ್ಲಿ ಈ ರೀತಿಯಾಗಿ ಯಾರು ತಮ್ಮ ಸಮಯವನ್ನು ಇದರಲ್ಲಿ ವಿನಿಯೋಗ ಮಾಡ್ತಾರೆ, ಕೂತ್ಕೊಂಡು ಯೋಚನೆ ಮಾಡ್ತಾರೆ, ಅವರಿಗೆ ಅದು ಸುಲಭ ಆಗ್ತದೆ. ನಾವು ನಮ್ಮ ಆಧ್ಯಾತ್ಮಿಕ ಜೀವನದಲ್ಲಿ ಕೂಡ ಅದೇ ಆಧ್ಯಾತ್ಮಿಕ ಜೀವನದಲ್ಲಿ ಕೂಡ ಅದನ್ನೇ ಪಾಲಿಸಬೇಕು. ಏನಂತ ಹೇಳಿದ್ರೆ, ನಮ್ಮ ಆಧ್ಯಾತ್ಮಿಕ ಜೀವನದಲ್ಲಿ ನಾವು ಯಾವುದರಲ್ಲಿ ಆ, ಸಬಲರಾಗಿದ್ದೇವೆ, ಎಲ್ಲಿ ನಾವು ಕ್ಷೀಣರಾಗಿದ್ದೇವೆ, ದೌರ್ಬಲ್ಯತೆ ಉಂಟು, ಅದನ್ನು ನಾವು ನೋಡಬೇಕು. ಆಗ ನಮ್ಮ ವಿರುದ್ಧ ಕೆಲಸ ಮಾಡುವಂಥ ದುಷ್ಟಶಕ್ತಿ ಅದನ್ನು ಸೋಲಿಸಲು, ತಡೆ ಹಿಡಿಸಲಿಕ್ಕೆ ನಮಗೆ ಅನುಕೂಲ ಆಗ್ತದೆ ಎಂಬುದರಲ್ಲಿ ಸಂದೇಹ ಇರುವುದಿಲ್ಲ. ಇಪ್ಪತ್ತ ಮೂರನೇ ವಾಕ್ಯ, ಬಾಯನ್ನು ನಾಲಿಗೆಯನ್ನು ಕಾಯಬಲ್ಲವನು ಜಯಿಸುವನು ತೊಂದರೆ ತಾಪತ್ರಯಗಳನ್ನು. ಬಾಯನ್ನು ನಾಲಿಗೆಯನ್ನು ಕಾಯಬಲ್ಲವನು ಜಯಿಸುವನು ತೊಂದರೆ ತಾಪತ್ರಯಗಳನ್ನು. ತುಂಬ ಅರ್ಥಪೂರ್ಣವಾದಂಥ ಒಂದು ಜ್ಞಾನೋಕ್ತಿ ಇದು. ನಾವೆಲ್ಲರೂ ಕೂಡ ನಮ್ಮ ಜೀವನದಲ್ಲಿ ಪಾಲಿಸಬೇಕಾದುದು, ಎಲ್ಲರಿಗೂ ಕೂಡ ಬೇಕುದು. ಯಾವ ವ್ಯಕ್ತಿ ತನ್ನ ನಾಲಿಗೆಯ ಮೇಲೆ ಹತೋಟಿಯನ್ನು ಇಟ್ಟುಕೊಳ್ತಾನೆ ಅಥವಾ ಇಟ್ಟುಕೊಳ್ಳುತ್ತಾರೆ, ಅವರು ನಿಜವಾಗಿಯೂ ಜಗಳಗಳನ್ನು ಅವರು ತಡೆಯಬಲ್ಲರು. ಕೆಲವರು ಕೂಡಿಕೊಂಡು ಮಾತನಾಡುವಾಗ ಏನಾದರೂ ಒಂದು ವಿಚಾರ ಬೇಕು, ಏನಾದರೂ ಮಾತಾಡ್ತಾರೆ. ಕೆಲವರು ಮನಸ್ಸಿಲ್ಲದಿದ್ದರೂ ಕೂಡ ಮಾತಾಡ್ತಾರೆ ವಿಚಾರಗಳನ್ನು. ಯಾಕಂತ ಹೇಳಿದ್ರೆ ಅವರ ಜೊತೆ ಇರಲಿಕ್ಕೆ.
ಕೆಲವರು ಏನು ಮಾಡ್ತಾರೆ ಅಂತ ಹೇಳಿದ್ರೆ ಕೂತ್ಕೊಂಡು ಮೌನವಾಗಿ ಇರಲಿಕ್ಕೆ ಅವರಿಗೆ ಸಾಧ್ಯ ಆಗ್ತದೆ. ಇನ್ನು ಕೆಲವರಿದ್ದಾರೆ ಏನಂತ ಹೇಳಿದ್ರೆ ಕೂತ್ಕೊಂಡು ಕೂತ್ಕೊಂಡು ಏನಾದರೂ ಮಾತಾಡಬೇಕು, ಏನಾದರೂ ಮಾತಾಡ್ಬೇಕಂತ ಹೇಳಿದಾಗ ಏನೇನು ಬರ್ತದೆ. ನನ್ನ ಮಿತ್ರರೊಬ್ಬರು ಮಾತನಾಡುವಂಥವರು ಯಾವಾಗಲೂ ಮಾತಾಡ್ತಾರೆ. ನಾನು ಸುಮ್ಮನಿದ್ದರೆ ನನಗೆ ಹೇಳ್ತಾರೆ ಮಾತನಾಡಿ ಅಂತ ಹೇಳಿಕೊಂಡು. ಏನು ಮಾತನಾಡುದು? ಅಲ್ಲ, ಏನಾದರೂ ಮಾತಾಡಿ. ಅಲ್ಲಿ ತಪ್ಪಿ ಬೀಳ್ತೇವೆ ನಾವು. ನಮ್ಮ ಹತ್ರ ನಿಜವಾಗಿಯೂ ಏನಾದರೂ ವಿಚಾರ ಇಲ್ಲದಿದ್ದರೆ, ವಿಷಯ ಇಲ್ಲದಿದ್ದರೆ ಮಾತಾಡಲಿಕ್ಕೆ ಮಾತನಾಡಲಿಕ್ಕೆ ಹೋಗಿ ಇನ್ನೇನು ಮಾತಾಡ್ತೇವೆ ನಾವು. ಯಾರ್ಯಾರ ಬಗ್ಗೆ ನಮ್ಮ ಬಾಯಿಯಿಂದ ಏನೇನೋ ಬರ್ತದೆ. ಅದಕ್ಕಾಗಿ ನಾವು ನಮ್ಮ ಬಾಯಿಯ ಮೇಲೆ, ನಾಲಗೆ ಮೇಲೆ ಹತೋಟಿಯನ್ನು ಇಟ್ಟುಕೊಂಡ್ರೆ ಎಷ್ಟೋ ಈ ಜಗಳಗಳನ್ನು ತಪ್ಪಿಸಲಿಕ್ಕೆ ಸಾಧ್ಯ ಉಂಟು. ಅದೇ ಪ್ರಕಾರ ಇನ್ನೊಬ್ಬರ ಹತ್ರ ಒಳ್ಳೆಯ ಸಂಬಂಧವನ್ನು ಕಾಯ್ದುಕೊಳ್ಳಿಕ್ಕೆ ಸಾಧ್ಯ ಇರ್ತದೆ ನಮಗೆ. ಜಯಿಸುವನು ತೊಂದರೆ ತಾಪತ್ರಯಗಳನ್ನು. ಈ ತೊಂದರೆ ತಾಪತ್ರಯಗಳು ಎಲ್ಲಿಂದ ಬರ್ತವೆ? ಮಾತುಗಳಿಂದ. ಮೊದಲಿಗೆ ಏನಿರ್ತದೆ ಅಂತ ಹೇಳಿದ್ರೆ ನಮ್ಮ ಮನಸ್ಸಿನಲ್ಲಿ ಬೇರೆಯವರ ಬಗ್ಗೆ ಏನಾದರೂ ಕೆಟ್ಟ ವಿಚಾರಗಳಿದ್ದರೆ ಅಥವಾ ಕೆಟ್ಟ ಚಿಂತನೆಗಳಿದ್ದರೆ ಅವು ಕಾರ್ಯರೂಪಕ್ಕೆ ಬರ್ತವೆ ಬರ್ತವೆ ನಮ್ಮ ಮಾತುಗಳಿಂದ, ನಂತರ ಕಾರ್ಯ ಅಥವಾ ಕ್ರಿಯೆ ರೂಪದಲ್ಲಿ. ಮೊದಲಿಗೆ ನಾವು ಹತೋಟಿಯಲ್ಲಿ ಇಟ್ಟುಕೊಂಡ್ರೆ ನಮ್ಮ ಮನಸ್ಸನ್ನು. ಅದಕ್ಕೆ ನೋಡಿ ಪ್ರಿಯರೇ, ಯಾರೆಲ್ಲರೂ ಕೂಡ ಈ ವನವಾಸ ಹೋಗ್ತಿದ್ದರು, ಅವರೇನು ಮಾಡ್ತಿದ್ದಾರೆ ಅಂತ ಹೇಳಿದ್ರೆ ದೀರ್ಘಕಾಲ ಅಲ್ಲಿ ಕೂತ್ಕೊಂಡು ತಪಸ್ಸು ಮಾಡ್ತಿದ್ದರು. ತಪಸ್ಸು ಮಾಡುವುದಂತ ಹೇಳಿದ್ರೆ ಏನು? ಇಂದ್ರಿಯಗಳ ಮೇಲೆ ಈ ಹತೋಟಿಯನ್ನು ಇಟ್ಟುಕೊಳ್ಳುವುದು. ಮನಸ್ಸು ತುಂಬ ಚಂಚಲ, ಮನಸ್ಸು ತುಂಬ ಚಂಚಲ, ಅದು ಇದ್ದಲ್ಲಿ ಇರುವುದಿಲ್ಲ, ಯಾವಾಗಲೂ ಕೂಡ ತಿರುಗಾಡ್ತಲೇ ಇರ್ತದೆ. ಅದಕ್ಕಾಗಿ ಈ ಮನಸ್ಸನ್ನು ಮನಸ್ಸನ್ನು ಕಂಟ್ರೋಲ್, ಹತೋಟಿಗೆ ತಂದುಕೊಳ್ಳುವುದು ಯುದ್ಧಗಳಲ್ಲಿ ಸಿಗುವಂಥ ಎಲ್ಲ ಜಯಗಳಿಗಿಂತ ಶ್ರೇಷ್ಠ ಜಯ ಅಂತ ಹೇಳ್ಬೋದು. ಒಂದು ವೇಳೆ ನಮ್ಮ ಮನಸ್ಸಿನ ಮೇಲೆ ನಮಗೆ ಹತೋಟ್ಲಿಕ್ಕೆ ಹತೋಟಿ ಇಡಲಿಕ್ಕೆ ಸಾಧ್ಯ ಇದ್ದರೆ ನಾವು ಪ್ರಾಯಶಃ ಅನೇಕ ಯುದ್ಧಗಳಲ್ಲಿ ಜಯಿಸಿದ ಹಾಗೇನೆ. ಅದಕ್ಕಾಗಿ ಈ ತಪಸ್ಸು ಮಾಡಲಿಕ್ಕೆ ಹೋದಂಥ ವ್ಯಕ್ತಿಗಳು ಏನು ಮಾಡ್ತಿದ್ದಾರೆ ಅಂತ ಹೇಳಿದ್ರೆ ಮನಸ್ಸಿನ ಮೇಲೆ ಹತೋಟಿಯನ್ನು ತಂದು ಇಡಲಿಕ್ಕೆ ಪ್ರಯತ್ನ ಪಡ್ತಿದ್ದಾರೆ. ಇದು ಸುಲಭದ ಕೆಲಸ ಅಲ್ಲ. ಯಾಕಂತ ಹೇಳಿದ್ರೆ ಒಂದು ಹತ್ತು ನಿಮಿಷ ಕೂತ್ಕೊಂಡ್ರೆ ಅನೇಕ ಆಲೋಚನೆಗಳು ಬರ್ತವೆ. ಅದರಲ್ಲಿ ಹಲವಾರು ಆಲೋಚನೆಗಳು ಏನಂತ ಹೇಳಿದ್ರೆ ಈ ಕನಸುಗಳು. ಯಾವ ಕನಸುಗಳು? ಕನಸುಗಳು ಏನಂತ ಹೇಳಿದ್ರೆ ನಮಗೆ ಈ ರಿಯಾಲಿಟಿಗೆ ದೂರ ಇರುವಂಥವು. ಅದು ಮಾಡಬೇಕು, ಇದು ಮಾಡಬೇಕು, ಹಾಗೆ ಇರಬೇಕು, ಹೀಗೆ ಇರಬೇಕು ಅಂಥದ್ದೆಲ್ಲ. ಅವುಗಳನ್ನು ಕಾರ್ಯರೂಪಕ್ಕೆ ತರಲಿಕ್ಕೆ ತುಂಬ ಕಷ್ಟ. ಅದಕ್ಕಾಗಿ ಯಾವಾಗ ನಮ್ಮ ಮನಸ್ಸನ್ನು ನಾವು ಕೇಂದ್ರೀಕೃತವಾಗಿ ನಾವು ಅದನ್ನು ಹತೋಟಿಗೆ ತಗೊಳ್ತೇವೆ, ಉಳಿದೆಲ್ಲ ವಿಚಾರಗಳು ಕೂಡ ನಾವು ಹೇಳಿದಾಗೆ ಆಗ್ತವೆ.
ಯಾವಾಗ ಮನಸ್ಸು ಸರಿಯಾಗಿ ಇರುವುದಿಲ್ವೋ, ಚಂಚಲವಾಗಿರ್ತದೋ, ನಮ್ಮ ಮಾತುಗಳಲ್ಲಿ ಕೂಡ ಚಂಚಲತೆ ಇರ್ತದೆ, ನಮ್ಮ ಕೆಲಸ ಕೂಡ ಸರಿಯಾದ ದಿಕ್ಕಿನಲ್ಲಿ ಸಾಗುವುದಿಲ್ಲ. ಅದಕ್ಕಾಗಿ ಈ ತುಂಬ ಕಷ್ಟಕರವಾದಂಥ ಕೆಲಸ ಅದೆಂತ ಹೇಳಿದ್ರೆ, ನಾವು ನಮ್ಮ ಮನಸ್ಸನ್ನು ಹತೋಟಿಗೆ ತಂದಿಟ್ಟುಕೊಳ್ಳುವುದು. ಆಗ ಮಾತುಗಳು ಕೂಡ ಎಷ್ಟು ಬೇಕು ಅಷ್ಟು, ಯಾವುದು ಇರಬೇಕು ಅದು ಅದು ಮಾತ್ರ ನಾವು ಮಾತಾಡಲಿಕ್ಕೆ ಸಾಧ್ಯ ಆಗ್ತದೆ. ಅಂತ ಒಂದು ಈ ತುಂಬ ಡಿಸಿಪ್ಲಿನ್ಡ್, ಶಿಸ್ತುಬದ್ಧವಾದಂಥ ಮನಸ್ಸನ್ನು ಕೇಂದ್ರೀಕೃತವಾಗಿ ಇಡುವಂಥ ಒಂದು ಶಕ್ತಿಯನ್ನು ನಾವು ತರಲಿಕ್ಕೆ ಸಾಧ್ಯ ಇದ್ದರೆ ನಾವು ನಿಜವಾಗಿಯೂ ಭಾಗ್ಯವಂತರಂತ ಹೇಳ್ಬೋದು. ಯಾಕಂತ ಹೇಳಿದ್ರೆ ಅನೇಕ ತೊಂದರೆಗಳಿಂದ ನಾವು ದೂರ ಇರಲಿಕ್ಕೆ ಸಾಧ್ಯ ಉಂಟು. ಎಷ್ಟು ಜಾಸ್ತಿ ಮಾತನಾಡ್ತೇವೆ ಅಷ್ಟು ನಾವು ತಪ್ಪಿ ಬೀಳುವುದು ಜಾಸ್ತಿ. ಒಂದು ಸಂಸ್ಥೆಯಲ್ಲಿ ನಾನು ಈ ಉಪಹಾರ ಸೇವಿಸುವಂಥ ಒಂದು ಜಾಗಕ್ಕೆ ಹೋಗಿದ್ದೆ. ಅಲ್ಲಿಯ ಧರ್ಮಗುರುಗಳು ಒಂದು ಒಳ್ಳೆಯ ಒಂದು ಪದಗಳನ್ನು ಹಾಕಿದ್ದರು. ಅದೇನಂತ ಹೇಳಿದರೆ, ಎಷ್ಟು ಕಡಿಮೆ ಮಾತಾಡ್ತೇವೆ ಅಷ್ಟು ಕಡಿಮೆ ತಪ್ಪುಗಳನ್ನು ಅಥವಾ ಪಾಪಗಳನ್ನು ಮಾಡ್ತೇವೆ, ಎಷ್ಟು ಕಡಿಮೆ ಪಾಪಗಳನ್ನು ಮಾಡ್ತೇವೆ ಅಷ್ಟು ನೆಮ್ಮದಿ ಮತ್ತು ಶಾಂತಿ ಇರ್ತದೆ ಅಂತ ಹೇಳಿಕೊಂಡು. ಅದಕ್ಕಾಗಿ ಈ ಋಷಿ ಮುನಿಗಳು ಅವರು ವನಗಳಿಗೆ ಹೋಗಿ ಈ ತಪಸ್ಸನ್ನು ಮಾಡ್ತಿದ್ದರು. ವಾಪಸ್ ಬಂದಾಗ ಅವರು ಮಾತನಾಡುವುದು ಕಡಿಮೆ ಇತ್ತು. ಆದರೆ ಏನು ಮಾತನಾಡ್ತಿದ್ದರು ಅದರಲ್ಲಿ ಜ್ಞಾನ ಇತ್ತು, ಅದರಲ್ಲಿ ಜಾಣ್ಮೆ ಇತ್ತು. ಯಾರು ಕಡಿಮೆ ಮಾತಾಡ್ತಾರೆ ಅವರು ಒಳ್ಳೆಯ ಮಾತುಗಳನ್ನು, ಬೇಕಾದಂಥ ಮಾತುಗಳನ್ನು ಮಾತ್ರ ಮಾತಾಡ್ತಾರೆ. ಅದಕ್ಕಾಗಿ ಒಂದು ಅಭ್ಯಾಸ, ಕೆಲವರಿಗೆ ಕೂತ್ಕೊಂಡಲ್ಲಿ ಏನಾದರೂ ಮಾತಾಡ್ತಲೇ ಇರಬೇಕು, ಏನಾದರೂ ಮಾತಾಡ್ತಲೇ ಇರಬೇಕು, ಸಮಯ ಕಳೆಯೋದಕ್ಕೋಸ್ಕರ. ಸಮಯವನ್ನು ಕಳೆಯೋದು ಒಂದು ಮಾತನಾಡುವ ಮೂಲಕ, ಇನ್ನೊಂದೇನಂತ ಹೇಳಿದರೆ ನಮ್ಮ ಮನಸ್ಸಿನಲ್ಲಿ ಕೂಡ ನಾವು ಸಮಯವನ್ನು ಕಳೀಲಿಕ್ಕೆ ಆಗ್ತದೆ. ನನ್ನ ಮಿತ್ರರೊಬ್ಬರಿದ್ದಾರೆ, ಅವರು ಹೇಳ್ತಾರೆ ಅವರ ಸಂಬಂಧಿಕರೊಬ್ಬರು ಮಾತನಾಡೋದು ತುಂಬ ಕಡಿಮೆ ಅಂತ. ಯಾಕಂತ ಹೇಳಿದ್ರೆ ಯಾವಾಗಲೂ ಕೂಡ ಅವರು ಅವರ ಕೆಲಸದ ಬಗ್ಗೆ, ಏನಾದರೂ ಹೊಸ ವಿಚಾರಗಳ ಬಗ್ಗೆ ಅವರು ಚಿಂತನೆ ಮಾಡ್ತಾ ಇರ್ತಾರೆ, ಯೋಚನೆ ಮಾಡ್ತಾ ಇದ್ದಾರೆ. ದೊಡ್ಡ ಕಂಪನಿಯಲ್ಲಿ ಕೆಲಸ ಮಾಡ್ತಾರೆ ಅವರು ಪರದೇಶದಲ್ಲಿ. ಯಾಕಂತ ಹೇಳಿದ್ರೆ ಅವರ ಮನಸ್ಸು ಈ ಚಿಕ್ಕ ಚಿಕ್ಕ ವಿಚಾರಗಳಿಗೆ ಅವರು ಬಿಟ್ಟುಕೊಡುವುದಿಲ್ಲ. ತುಂಬ ಮಾತನಾಡುವುದು ಮತ್ತು ಏನಾದರೂ ಮಾತಾಡೋದು ಅಂಥದಕ್ಕೆಲ್ಲ ಅವ್ರು ಏನು ಮಾಡ್ತಾರೆ ಅಂತ ಹೇಳಿದ್ರೆ ಯಾವಾಗಲೂ ಹೊಸ ವಿಚಾರಗಳ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ. ಕಂಪ್ಯೂಟರ್, ಅದಕ್ಕೆ ಅದರದ್ದೊಂದು ಭಾಷೆ ಉಂಟು, ಅದರ ಬಗ್ಗೆನೇ ಯೋಚನೆ ಮಾಡೋದು, ಮಾತನಾಡೋದು ಕಡಿಮೆ, ಆದರೆ ಏನು ಮಾತಾಡ್ತಾರೆ ಅದು ವೈಜ್ಞಾನಿಕ ಮಾತು ಮತ್ತು ತುಂಬ ಜಾಣ್ಮೆಯ ಮಾತುಗಳು. ನಾವು ಅಂಥದ್ದನ್ನು ಮಾಡಲಿಕ್ಕೆ ಕಲಿತರೆ ಎಷ್ಟು ಒಳ್ಳೆಯದು ನಮಗೆ. ಅದಕ್ಕಾಗಿ ಪ್ರಿಯರೇ, ನಾವು ಇಂಥದಕ್ಕೆ ತುಂಬ ಗಮನ ಕೊಟ್ಟರೆ ನಾವು ನಮ್ಮ ನಿತ್ಯ ಜೀವನದಲ್ಲಿ ಏನೆಲ್ಲ ಹಲವಾರು ಈ ಜಗಳಗಳು ಅಥವಾ ಕಚ್ಚಾಟಗಳು ಉಂಟು, ಅವುಗಳನ್ನು ತಪ್ಪಿಸಲಿಕ್ಕೆ ಸಾಧ್ಯ ಉಂಟು. ಮೈಗಳ್ಳನನ್ನು ಕೊಲ್ಲುವುದು ಅವನ ಇಚ್ಛೆ, ಮೈಗಳ್ಳನನ್ನು ಕೊಲ್ಲುವುದು ಅವನ ಇಚ್ಛೆ, ಬಗ್ಗದು ಅವನ ಕೈ ದುಡಿಮೆಗೆ. ಮೈಗಳ್ಳರು ಏನು ಮಾಡ್ತಾರೆ ಅಂತ ಹೇಳಿದ್ರೆ ಅವರಿಗೆ ಬೇಕಾದಷ್ಟು ನೆವನಗಳಿರ್ತವೆ. ಯಾಕೆ ಹೊರಗಡೆ ಹೋಗಬಾರ್ದು, ಯಾಕೆ ಇವತ್ತು ಕೆಲಸ ಮಾಡಬಾರ್ದು ಅಂತೇಳಿ ಒಂದು ರೀತಿಯ ನೆವನ, ಬೇಡ ಇವತ್ತು ಅಂತ ಹೇಳಿಕೊಂಡು ಅಂತ ಮನುಷ್ಯರು ಉದ್ಧಾರ ಆಗ್ಲಿಕ್ಕೆ ಭಾರಿ ಕಷ್ಟ. ಯಾಕಂತ ಹೇಳಿದ್ರೆ ಆಲಸ್ಯ ತುಂಬಿದಲ್ಲಿ ಎಲ್ಲಿ ಪರಿಶ್ರಮ ಇರ್ತದೆ, ಎಲ್ಲಿ ಪರಿಶ್ರಮ ಇಲ್ಲವೋ ಅಲ್ಲಿ ಗಳಿಕೆ ಎಲ್ಲಿ ಇರ್ತದೆ, ಅಲ್ಲಿ ಅಭಿವೃದ್ಧಿಯಲ್ಲಿ ಇರ್ತದೆ. ಅದಕ್ಕಾಗಿ ಯಾರು ಚುರುಕಿನವರಿರ್ತಾರೆ, ಯಾವಾಗಲೂ ಕೂಡ ತುಂಬ ಹುಮ್ಮಸ್ಸಿನಿಂದ ಇರ್ತಾರೆ, ಅವರು ಇಂಡಸ್ಟ್ರಿಯಸ್ ಪೀಪಲ್ ಅಂತ ಹೇಳ್ತಾರೆ. ಅಂತ ಹೇಳಿದ್ರೆ ಅವರೊಂದು ಕೈಗಾರಿಕೆ ಇದ್ದಾಗೆ. ಕೈಗಾರಿಕೆಯಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ ತುಂಬ ಉತ್ಪಾದನೆ ಆಗ್ತದೆ. ಅದೇ ಪ್ರಕಾರ ಇಲ್ಲಿ ತುಂಬ ಹುರುಪು ಉಂಟು ಮನುಷ್ಯನಲ್ಲಿ, ಶಕ್ತಿ ಉಂಟು ದೇವರು ಕೊಟ್ಟದ್ದು, ಆಮೇಲೆ ಹುರುಪು ಕೂಡ ಉಂಟು, ಅಲ್ಲಿ ತುಂಬ ಉತ್ಪಾದನೆ ಬೇಕಾದಷ್ಟು ಆಗ್ತದೆ. ಗಳಿಕೆ ಎಲ್ಲಿ ಎಷ್ಟು ಗಳಿಕೆ ಉಂಟು ಅಲ್ಲಿ ಜಾಸ್ತಿ ಉತ್ಪಾದನೆ ಉಂಟು. ಅಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ ಆ ಸಿರಿವಂತಿಕೆ ಕೂಡ ಜಾಸ್ತಿ ಆಗ್ತದೆ, ಜೀವನವನ್ನು ಕೂಡ ನಾವು ಒಳ್ಳೆ ರೀತಿಯಲ್ಲಿ ನಡೆಸಿಕೊಂಡು ಹೋಗ್ಲಿಕ್ಕೆ ಸಾಧ್ಯ. ಈ ಎಲ್ಲಿ ಆಲಸ್ಯ ತುಂಬಿಕೊಂಡಿದೆ ಮತ್ತೆ ಮೈಗಳ್ಳತನ ಉಂಟು, ಅಲ್ಲಿ ತುಂಬ ಕಷ್ಟ ಒಳ್ಳೆ ರೀತಿಯ ಜೀವನವನ್ನು ಮಾಡಲಿಕ್ಕೆ. ಕರ್ತರಾದ ದೇವರೇ, ನಿಮಗೆ ಸ್ತುತಿ ಸ್ತೋತ್ರಗಳನ್ನು ಸಲ್ಲಿಸುತ್ತೇವೆ. ನಮ್ಮ ಜೀವನದಲ್ಲಿ ಇವತ್ತಿನ ಈ ದಿವಸವನ್ನು ನೀವು ನಮಗೆ ದಯಪಾಲಿಸಿದ್ದಕ್ಕಾಗಿ. ಪ್ರತಿಯೊಂದು ದಿವಸ ಎಷ್ಟೊಂದು ಅಮೂಲ್ಯವಾದ ಸಮಯ, ನಮಗೆ ಅದನ್ನು ಬೆಲೆ ಕೊಟ್ಟು ಪಡೆಯಲಿಕ್ಕೆ ಅಸಾಧ್ಯ. ಆದರೂ ಕೂಡ ಅಂಥ ಒಂದು ಕೊಡುಗೆಯನ್ನು ಪ್ರತಿ ದಿವಸ ನೀವು ನಮಗೆ ಕೊಡುತ್ತೀರಿ. ಈ ಪ್ರಾರ್ಥನೆಯಲ್ಲಿ ಪಾಲ್ಗೊಳ್ಳುತ್ತಿರುವಂಥ ನಮ್ಮ ಸಹೋದರ ಸಹೋದರಿಯರಿಗೆ ಇದನ್ನು ನೀವು ದಯಪಾಲಿಸಿದ್ದೀರಿ. ನಿಮ್ಮ ವಾಕ್ಯವನ್ನು ಓದಿಕೊಂಡು ಆಲಿಸಿಕೊಂಡು ಅದರ ಪ್ರಕಾರ ನಡೆಯಲಿಕ್ಕೆ ಪ್ರಯತ್ನ ಪಡುವಂಥ ನಮ್ಮ ಸಹೋದರ ಸಹೋದರಿಯರ ಮೇಲೆ ನಿಮ್ಮ ಆಶೀರ್ವಾದಗಳನ್ನು ಸುರಿಸಿರಿ. ಅವರ ಕುಟುಂಬದ ಮೇಲೆ, ಅವರ ಕೆಲಸದ ಮೇಲೆ, ದೇಹದ ಆರೋಗ್ಯ ಮತ್ತು ಮನಸ್ಸಿನ ನೆಮ್ಮದಿ ಶಾಂತಿಯನ್ನು ದಯಪಾಲಿಸಿರೆಂದು ನಿಮ್ಮನ್ನು ಪ್ರಾರ್ಥಿಸುತ್ತೇವೆ ನಿಮ್ಮ ಪುತ್ರ ಯೇಸು ಕ್ರಿಸ್ತರ ಮುಖಾಂತರ. ಆಮೇನ್.